Hello everyone, welcome back to Suchi's G K channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಜಿ ಕೆ ಕ್ವಶನ್ಸ್ಗಳನ್ನು ನೋಡೋಣ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಮೊದಲನೇ ಪ್ರಶ್ನೆ ಹೀಗಿದೆ: ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ರ ವಾರ್ಷಿಕ ವೇತನವೆಷ್ಟು? Option A one point two six crore, option B three crore, option C five crore and option D eight crore. The right answer is option A one point two six crore. ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಅವರ ವಾರ್ಷಿಕ ವೇತನ one point two six crore. ಎರಡನೇ ಪ್ರಶ್ನೆ ಹೀಗಿದೆ: ಭಾರತದ ಪ್ರಧಾನಮಂತ್ರಿಗಳ ಮಾಸಿಕ ಸಂಬಳವೆಷ್ಟು? Option A two point two lakhs, option B one point six six lakhs, option C two point nine lakhs and option D two point eight lakhs. ಇದರಲ್ಲಿ ಸರಿಯಾದ ಉತ್ತರ option B one point six six lakhs. ಭಾರತದ ಪ್ರಧಾನಮಂತ್ರಿಗಳ ಮಾಸಿಕ ಸಂಬಳ one point six six lakhs. ಮೂರನೇ ಪ್ರಶ್ನೆ ಹೀಗಿದೆ: ಚದುರಂಗ ಹುಟ್ಟಿದ್ದು ಯಾವ ದೇಶದಲ್ಲಿ? Option A Bharat, option B Australia, option C America and option D China. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಚದುರಂಗ ಹುಟ್ಟಿದ್ದು ಭಾರತ ದೇಶದಲ್ಲಿ. ನಾಲ್ಕನೇ ಪ್ರಶ್ನೆ ಹೀಗಿದೆ: ಸಾವಿನ ನಂತರ ಎಷ್ಟು ಬೇಗ ಕಣ್ಣುಗಳನ್ನು ಕಸಿ ಮಾಡುವುದು ಅವಶ್ಯಕ? ಆಪ್ಷನ್ ಎ ನಾಲ್ಕರಿಂದ ಆರು ಗಂಟೆಯ ಒಳಗೆ, ಆಪ್ಷನ್ ಬಿ ಆರರಿಂದ ಎಂಟು ಗಂಟೆಯ ಒಳಗೆ, ಆಪ್ಷನ್ ಸಿ ಒಂಬತ್ತರಿಂದ ಹತ್ತು ಗಂಟೆಯ ಒಳಗೆ ಆ್ಯಂಡ್ ಆಪ್ಷನ್ ಡಿ ಒಂದರಿಂದ ಎರಡು ಗಂಟೆಯ ಒಳಗೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆರರಿಂದ ಎಂಟು ಗಂಟೆಯ ಒಳಗೆ. ಸಾವಿನ ನಂತರ ಆರರಿಂದ ಎಂಟು ಗಂಟೆಯ ಒಳಗೆ ಕಣ್ಣುಗಳನ್ನು ಕಸಿ ಮಾಡುವುದು ಅವಶ್ಯಕ. ಐದನೇ ಪ್ರಶ್ನೆ ಹೀಗಿದೆ: ಯಾವ ಮರವು ಹೆಚ್ಚು ಆಮ್ಲಜನಕವನ್ನು ನೀಡುತ್ತದೆ? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಮಾವಿನ ಮರ ಆ್ಯಂಡ್ ಆಪ್ಷನ್ ಡಿ ಬೇವಿನ ಮರ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಅರಳಿ ಮರ. ಅರಳಿ ಮರವು ಹೆಚ್ಚು ಆಮ್ಲಜನಕವನ್ನು ನೀಡುತ್ತದೆ. ಆರನೇ ಪ್ರಶ್ನೆ ಹೀಗಿದೆ: ಗಾಂಧೀಜಿಯವರ ಹತ್ಯೆ ಯಾವಾಗ ನಡೆಯಿತು? ಆಪ್ಷನ್ ಎ ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು, ಜನವರಿ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೆಂಟು, ಜನವರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು, ಜನವರಿ ಐದು ಸಾವಿರದ ಒಂಬೈನೂರ ನಲವತ್ತೆಂಟು.
ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು. ಗಾಂಧೀಜಿಯವರು ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಹತ್ಯೆಗೀಡಾದರು. ಏಳನೇ ಪ್ರಶ್ನೆ ಹೀಗಿದೆ. ವಿಮಾನ ದುರಂತವು ಹೇಗೆ ನಡೆಯಿತು ಎಂದು ಯಾವುದರಿಂದ ತಿಳಿದುಕೊಳ್ಳುತ್ತಾರೆ? Option A telescope, option B radar, option C signal and option D black box. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ಲ್ಯಾಕ್ ಬಾಕ್ಸ್. ವಿಮಾನ ದುರಂತವು ಹೇಗೆ ನಡೆಯಿತೆಂದು ಈ ಬ್ಲ್ಯಾಕ್ ಬಾಕ್ಸ್ ಮುಖಾಂತರ ತಿಳಿದುಕೊಳ್ಳಬಹುದು. ಅದು ಹೇಗೆಂದರೆ, ಪೈಲಟ್ ಮತ್ತು ಕೋ ಪೈಲಟ್ ನಡುವಿನ ಒಂದು ಕಾನ್ವರ್ಸೇಷನನ್ನು, ಅವರ ಮಾತುಕತೆಯು ಈ ಬ್ಲ್ಯಾಕ್ ಬಾಕ್ಸ್ನ ಸಿ we are ಅಲ್ಲಿ ರೆಕಾರ್ಡ್ ಆಗುವುದರಿಂದ ಒಂದು ವೇಳೆ ವಿಮಾನ ದುರಂತವಾದಾಗ ಈ ಬ್ಲ್ಯಾಕ್ ಬಾಕ್ಸನ್ನು ಸಿ we ಆರನ್ನು ಪರಿಶೀಲಿಸಿದಾಗ ಅದಕ್ಕೆ ಕಾರಣವೇನೆಂದು ಸರಾಗವಾಗಿ ತಿಳಿದುಕೊಳ್ಳಬಹುದು. ಆದ್ದರಿಂದ ಬ್ಲ್ಯಾಕ್ ಬಾಕ್ಸ್ ಈ ರೀತಿಯಾಗಿ ವಿಮಾನ ದುರಂತಕ್ಕೆ ಕಾರಣವೇನು ಎಂಬುದನ್ನು ತಿಳಿಸುತ್ತದೆ. ಎಂಟನೇ ಪ್ರಶ್ನೆ ಹೀಗಿದೆ. ಯಾವ ದೇಶದಲ್ಲಿ ವರದಕ್ಷಿಣೆ ತೆಗೆದುಕೊಂಡರೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ? Option A Pakistan, option B Sudan, option C China and option D U A E. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಪಾಕಿಸ್ತಾನ. ಈ ದೇಶದಲ್ಲಿ ವರದಕ್ಷಿಣೆ ತೆಗೆದುಕೊಂಡರೆ ಅದರ ತಕ್ಕಂತೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ.
ಒಂಬತ್ತನೇ ಪ್ರಶ್ನೆ ಹೀಗಿದೆ. ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? Option A twenty two, option B twenty five, option C twenty nine and option D thirty one. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಟ್ವೆಂಟಿ ನೈನ್. ಮಾನವನ ತಲೆಬುರುಡೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಮೂಳೆಗಳಿವೆ. ಹತ್ತನೇ ಪ್ರಶ್ನೆ ಹೀಗಿದೆ. ಭಾರತದಲ್ಲಿ ಅಧಿಕವಾಗಿ ಹಾಲು ಉತ್ಪಾದಿಸುವಂತಹ ರಾಜ್ಯ ಯಾವುದು? Option A Kerala, option B Karnataka, option C Tamil Nadu and option D Uttar Pradesh. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ್. ಭಾರತದಲ್ಲಿ ಅಧಿಕವಾಗಿ ಹಾಲು ಉತ್ಪಾದಿಸುವಂತಹ ರಾಜ್ಯ ಉತ್ತರ ಪ್ರದೇಶ್. ಭಾರತದಲ್ಲಿ ಒಟ್ಟು ಹದಿನೆಂಟು ಪರ್ಸೆಂಟ್ ರಷ್ಟು ಹಾಲನ್ನು ಉತ್ತರ ಪ್ರದೇಶದಲ್ಲಿಯೇ ಉತ್ಪಾದಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋ ನಿಮಗೆ ತಲುಪುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.